Hello friends, welcome back to our YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲನ್ನು ಹಾಗೆ ನೋಡ್ಲತ್ತೀರಿ ವಿಡಿಯೋನ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಆಮೇಲೆ ಎಲ್ಲರೂ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಎಲ್ಲರೂ ನೋಡ್ಲತ್ತೀರಿ, ನಾ ಶಾರ್ಟ್ಸ್ ಹಾಕ್ಲತ್ತೀನಿ ಮತ್ತು ಸದ್ಯಕ್ಕೆ ಶಾರ್ಟ್ಸೇ ಜಾಸ್ತಿ ಹಾಕ್ಲತ್ತೀನಿ. ಅದು ಇದು ಮಾಡಿರಿ, ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಷ್ಟು 400 ಮ್ಯಾಲೆ ಆಗ್ಲತ್ತಾವ ವ್ಯೂಸ್, ಆದ್ರೆ ಯಾರೂ ಸಬ್ಸ್ಕ್ರೈಬ್ ಮಾಡಲಾಗಿರಿ. ಏನಂತಂದು ಯಾವಾಗ್ಲಿಂದನೂ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿರಿ. ಏನಾರೇ ಇತ್ತು ಅಂತಂದ್ರೆ ಕಮೆಂಟ್ನಲ್ಲಿ ಹೇಳ್ರಿ ಅಂತಂದು. Let's start go.
ಇವತ್ತು ಸಿಸ್ಟರ್ marriage ಇದ್ದಿತ್ತು, ಅದ್ರ ಸಲುವಾಗಿ ರೆಡಿ ಆಗೀನಿ. ರೆಡಿ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಂಗಂತಂದು ನೋಡಿರಿ, ಸಿಂಪಲಾಗಿ ರೆಡಿ ಆಗೀನಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ಗಾಯಿ ಸಲುವಾಗಿ ವೇಟ್ ಮಾಡ್ಲತ್ತಿದ್ದ, ಆಕಿ ಕರ್ಕೊಂಡು ಹೋಗಬೇಕು, ನಾವು ಒಬ್ಬಾಕಿನೇ ಆಗ್ತೀನಿ ಅಂತಂದು. ಆಕಿ ಏನು ಮನೆಗೆ ಬರಲಿಲ್ಲ, ನಾನೇ ಅವ್ರದ್ದು ಹಾಸ್ಟೆಲ್ಗೆ ಹೋಗಿ ಕರ್ಕೊಂಡು ಹೋಗ್ದೆ. ಆಮೇಲೆ ಎಲ್ಲ ಏನಂತಾರೆ, ಇವತ್ತು ಫಂಕ್ಷನ್ ಅಂತಂದಲ್ಲ, ಫಂಕ್ಷನ್ ಮುಗಿಸ್ಕೊಂಡು ಬೇರೆ ಏನು ಕೆಲಸಗಳಿದ್ದವು ಅವೆಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಟೈಮ್ ಆಗಿತ್ತು. ಅಲ್ಲಿ ಅಕ್ಷತೆ ಬೀಳಬೇಕಾದ್ರೆ 2:30 ಗಂಟೆಗೆ ಬಿದ್ದಾವ. ಹಂಗಂತಂದು ನಾವು ಗಿಫ್ಟ್ ಅದು ತೊಗೊಂಡು ಹೋಗ್ಬೇಕಂತಂದ್ರೆ ಇಲ್ಲಿ ನಮ್ಮದು ಲೇಟಾಗಿತ್ತು. ಯಾಕಪ್ಪ ಅಂತಂದ್ರೆ ಮನೆಗಿಂದ ಬಿಡಬೇಕಾದ್ರೆ 1 ಗಂಟೆ ಆಗಿತ್ತು. ಮತ್ತು ಆಮೇಲೆ ಗಿಫ್ಟ್ ಅದು ಇದು ಪ್ಯಾಕ ತೊಗೊಳ್ಳೋದು ಅಂತಂದು ಸ್ವಲ್ಪ ಲೇಟೇ ಆಯಿತು. ಹಾಗಂತಂದು ಅಲ್ಲಿ ಹೋಗೋತನ ಅದೇ ಒಂದು 10-15 ನಿಮಿಷ ಆಗಿತ್ತು, ಹೋಗೀವಿ. ಎಲ್ಲಿ ಬರ್ತದಪ್ಪ ಅಂತಂದ್ರೆ ರಾಜ್ ಫಂಕ್ಷನ್ ಹಾಲ್ ಅಂತ ಜಬ್ರಾಬಾದ್ ಕ್ರಾಸ್ ಬಳಿ ಬರ್ತದೆ. ಅಲ್ಲಿ ಭಾಳ ಅಂದ್ರೆ ಭಾಳ ನಮ್ಗೆ ಅದಕ್ಕೆ ಏನಂತಂತಂದ್ರೆ ಭಾಳ ದೂರ ಆಗ್ತದೆ. ಹಾಗಂತಂದು ಫಸ್ಟಿಗೆ ಜಲ್ದಿ ಹೋಗಬೇಕಪ್ಪ ಅಂತಂದು ಎಷ್ಟು ಫಾಸ್ಟಾಗಿ ಕೆಲಸ ಮಾಡಿದ್ರೂ ಮತ್ತು ಲೇಟೇ. ಹಾಗಂತಂದು ಇಬ್ಬರು ಕಲ್ತು ಹೋದಿವಿ. ಹೋಗಿ ಎಲ್ಲ ನೋಡಿರಿ ಫಂಕ್ಷನ್ನಾಗೆ ಎಂಜಾಯ್ ಮಾಡ್ತೀವಿ. ಅಲ್ಲಿ ಹೋದ್ಮೇಲೆ ಇದು ಬಂದು ಗೊತ್ತಿರ್ಬೋದು, ಗುಲ್ಬರ್ಗದಲ್ಲಿರೋರಿಗೆ ಗೊತ್ತಿರ್ತದೆ, ಹೀರಾಪುರ ಸರ್ಕಲ. ಆಮೇಲೆ ನೆಕ್ಸ್ಟು ಬಂದೀವಿ, ಬಂದು ಗಾಡಿ ಹಚ್ಚಿ ಆಮೇಲೆ ಇದೆ ನೋಡಿರಿ ರಾಜ್ ಫಂಕ್ಷನ್ ಹಾಲ. ಬಂದು ಕುಂತೀವಿ. ಇಲ್ಲಿ ಬಂದು ಕುಂತು ವೇಟ್ ಮಾಡೀವಿ, ಇನ್ನೊಬ್ರು ಯಾರೋ ಬರ್ಬೇಕಂತ ಅಂತಂದು ಅವರು ಎಲ್ಲ ವೇಟ್ ಮಾಡ್ಲತ್ತಿದ್ರು ಒಬ್ರ ಸಲುವಾಗಿ. ಹಾಗಂತಂದು ನೆಕ್ಸ್ಟ್ ಬಂದರು. ಬಂದಮೇಲೆ ಅಕ್ಷತೆ ಎಲ್ಲ ಸ್ಟಾರ್ಟ್ ಆಯಿತು.
ರೆಡಿ ಮಾಡಿದ್ರು. ರೆಡಿ ಮಾಡಿಕೊಂಡು ನಡೀಪ, ಜಲ್ದಿ ಹೋಗಬೇಕು, ಮಕ್ಕಳನ್ನು ಬರ್ತಾರ ಅಂತ ಅನ್ಕೊಂಡು ಕೂತಿದ್ದೀವಿ. ಆದರೂ ಅವ್ರು ಬರೋಕ್ಕಿಂತ ಮೊದಲೇ ರೀಚ್ ಆದೀವಿ, ಎಲ್ಲ ಲೇಟ್ ಏನಾಗಿಲ್ಲ. ಕೆಲವೊಂದು ಕೆಲಸಗಳಿದ್ದೀವಿ, ಹಾಗೆ ಮುಗಿಸ್ಕೊಂಡು ಇಬ್ಬರು ಇನ್ನೂ ಟೈಮ್ ಅದಲ್ಲ ಅಂತ ಅಂದ್ಕೊಂಡು ಬಂದೀವಿ. ಆಮೇಲೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದ್ರೆ ಯಾರಿಗೆ ನನ್ನ ವಿಡಿಯೋನ ನೋಡ್ಲಕ್ಕ ತ್ರಾಸಾಗ್ಲತ್ತದ, ನೋಡ್ಲಕ್ಕ ಇಂಟ್ರೆಸ್ಟ್ ಇಲ್ಲ ಅನ್ನೋರು ಸರಿ ಇರಲಿ. ಖರೆ ಅಂತಂದ್ರೆ ಯಾರೂ ಭೀ ಬ್ಯಾಡ್ ಕಮೆಂಟ ಹಾಕೋದು ಮಾಡೋದು, ಆಮೇಲೆ ಮತ್ತೊಬ್ಬರ ಬಗ್ಗೆ ಮಾತಾಡೋದು ಅದು ಮಾಡಬೇಡ್ರಿ ಪ್ಲೀಸ್ ಹೇಳ್ತೀನಿ. ಹಂಗಂತಂದು ಗಿಫ್ಟ್ ಅದು ಕೊಟ್ಟು ಅಕ್ಷತೆ ಅದು ಹಾಕಿ ಆಮೇಲೆ ಮನೆಗೆ ಬಂದೀವಿ. ಇದು ಏನಪ್ಪ ಅಂತಂದ್ರೆ ಮೆಹಂದಿ ಹಾಕ್ಲತ್ತಿದ ಸಂಜೆಗೆ. ಯಾಕಂತಂದ್ರೆ ಮೊಹರಂ ಸಲುವಾಗಿ ಊರಿಗೆ ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡ್ಕೊಂಡೀವಿ. ನಾಳೆ ತನಕ ಏನಾಗ್ತದಂತಂದು, ಅಂದ್ರೇನು ಹೋಗಿ ಪೂರ್ತಿನೇ ಹೋಗ್ಬೇಕಂತಂದೇ ರೆಡಿಯಾಗೀವಿ. ನಾಳೆವರೆಗೂ ಏನಂತಂದು ನಿಮ್ಗೆ ಹೇಳ್ತೀನಂತ. ಆಮೇಲೆ ಅಂದ್ರೇನು ಮಮ್ಮಿ ಚಲೋ ಹಾಕು ಡಿಸೈನ ಹಾಕ್ಲತ್ತಿದ್ದೀಗ, ಒಂದು ಸಲನೂ ಹಾಕಿಲ್ಲ ಹಂಗೆ ಹಿಂಗೆ ಅಂತಂದರು. ಆಮೇಲೆ ನಂಗೆ ಎಷ್ಟು ಬರ್ತದ ಅಷ್ಟು ಹಾಕ್ತೀನಿ ನೋಡವ್ವ, ಸುಮ್ಮನೆ ಚಲೋ ಅದು ಇದು ಏನು ಅನ್ನೋದಿಲ್ಲ ಅಂತಂದು ಫಸ್ಟ್ ದೊಡ್ಡಕ್ಕಿಗೆ ಹಾಕ್ದೆ. ಹಾಕಿ ನೆಕ್ಸ್ಟ್ ಸಣ್ಣಕ್ಕಿಗೆ ಹಾಕ್ಬೇಕಂತಂದು ಆಕೆ ಒಂದು ಸ್ವಲ್ಪ ವಿಡಿಯೋ ಇದು ಮಾಡ್ಲತ್ತಿಳು. ಆಮೇಲೆ ನಾ ಏನು ಹೇಳತ್ತಿದ್ದೆ ಅಂತಂದ್ರೆ, ಯಾರಾದರೂ ಮೆಹಂದಿ ಅದು ಡಿಸೈನ್ ಹಾಕೋರು ಇದ್ರಂತಂದ್ರೆ ಹೇಳ್ರಿ, ನಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕಮೆಂಟ್ನಲ್ಲಿ ಹಾಕಿರಿ. ಏನ್ರಿ ದೊಡ್ಡ ಫಂಕ್ಷನ್ ಇತ್ತು ಅಂತಂದ್ರೆ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಬರ್ರಿ ಅಂತಂದು ಹೇಳ್ಬೇಕಂತಂದು ಹೇಳತ್ತಿದ್ದ. ಆಮೇಲೆ ನೋಡ್ಬೋದು ನೀವು, ಸಣ್ಣಕ್ಕೆ hockey ಆಮೇಲೆ ದೊಡ್ಡಕ್ಕಿಗೆ ಹಾಕಿ ಆಮೇಲೆ ಸಣ್ಣೊಳಗೆ.
This is my old design.
ಈಗ ನಾ ಹಚ್ಕೋತೀನಿ. ಬರೀ ಸಿಂಪಲ್, ಇಲ್ಲಿಷ್ಟು ಇಲ್ಲಿ ರೌಂಡ್ ಒಂದು ಸ್ವಲ್ಪ. ಇಷ್ಟೇ ಸಿಂಪಲ್ಲಾಗಿ ಹಚ್ಕೊಂಡಿನ ನಾ. ಪೂರ್ತಿ ಖಾಲಿನೇ ಆಗ್ಯದ, ಅದಕ್ಕೆ ಏನು ಡಿಸೈನ್ ಬ್ಯಾಡ ಅಂತಂದು ಹಚ್ಚೀನಿ. ಆಮೇಲೆ ಟೈಮ್ ಬಂದು ನೋಡ್ರಿ ಎಷ್ಟಾಗ್ಯದ. 10:20 ಆಗ್ಯದ. ಆಮೇಲೆ ಮಾರ್ನಿಂಗ್ ಈ ರೀತಿ ಕಲರ್ ಆಗಿತ್ತು. ಸ್ವಲ್ಪ ಅದೆಲ್ಲ ಮ್ಯಾಲಿಂದು ಇದು ಇದು ತೆಗ್ದಿದ್ದೆ, ತೆಗೆದು ಕೈ ಕ್ಲೀನ್ ಮಾಡಿ ನೆಕ್ಸ್ಟ್ ದೊಡ್ಡೋಳದು ಈ ಥರ ಕಲರ್ ಆಗಿತ್ತು, <laughs> ನಂದು ಈ ಥರ. ಆಮೇಲೆ ನೆಕ್ಸ್ಟ್ ಸಣ್ಣಕ್ಕಿಂದು ಎಲ್ಲರದು ಬೇರೆ ಬೇರೆ ಡಿಸೈನ್ ಆಗ್ಯದ. ಅದ್ರೊಳಗೆ ನಂದೇ ಚಲೋ ಬಂದ ನೋಡ್ರಿ ನಿಮ್ಗಿಂತ ಅಂತಂದು ಇದು ಮಾಡ್ಲತ್ತಿದ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.